ಬೋಜ ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘವು ಮೂವತ್ತೊಂದು ಮಾರ್ಚ್ ಎರಡು ಸಾವಿರ ಇಪ್ಪತ್ನಾಲ್ಕರ ಕೊನೆಗೆ ಐವತ್ತೊಂಬತ್ತು ಲಕ್ಷ ಎಪ್ಪತ್ಮೂರು ಸಾವಿರದ ಎಂಟುನೂರ ಎಂಬತ್ನಾಲ್ಕು ರೂಪಾಯಿಗಳ ನಿವ್ವಳ ಲಾಭವನ್ನು ಗಳಿಸಿ ಸಹಕಾರ ಕ್ಷೇತ್ರದಲ್ಲಿ ಮುನ್ನಡೆಯುತ್ತಿದೆ ಎಂದು ಸಂಘದ ಅಧ್ಯಕ್ಷರು ಶ್ರೀ ಪ್ರಶಾಂತ್ ಪಾಟೀಲ ಇವರು ಹೇಳಿದರು. ಸೆಪ್ಟೆಂಬರ್ ಹದಿನೈದರಂದು ಜರುಗಿದ ಸಂಘದ ಮೂವತ್ತೈದನೇ ವಾರ್ಷಿಕ ಮಹಾಸಭೆಯಲ್ಲಿ ಮಾತನಾಡಿದ ಅವರು, ಸಂಘದ ಉನ್ನತಿಗೆ ಸಂಘದ ಸದಸ್ಯರ, ಮಾರ್ಗದರ್ಶಕರ, ಕರ್ಮಚಾರಿಗಳ, ರೈತ ಬಾಂಧವರ ಅಮೂಲ್ಯ ಸಹಕಾರ ಲಭಿಸಿದೆ ಎಂದು ಹೇಳಿ ಎಲ್ಲರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು.
ಬರ್ತಕ್ಕದ್ದು ಇದ್ದು, ಇವುಗಳ ಪೈಕಿ ಐವತ್ಮೂರು ಜನರ ರೂಪಾಯಿ ಮೂವತ್ಮೂರು ಲಕ್ಷ ನಲವತ್ತಾರು ಸಾವಿರದ ಒಂಬತ್ನೂರ ಮೂವತ್ನಾಲ್ಕರಷ್ಟು ಸಾಲ ಕಟ್ಟಬಾಕಿ. ಈ ಸಾಲ ರೂಪಾಯಿ ಸಾಲವಾಗುವ ಹೊತ್ತಿಗೆ ಹದಿನಾಲ್ಕು ಹದಿನಾಲ್ಕು ಲಕ್ಷ ಇಪ್ಪತ್ಮೂರು ಸಾವಿರದ ಎಂಟುನೂರ ಎಂಟು the B D C G ಬ್ಯಾಂಕಿಗೆ ಕೊಡ್ತಕ್ಕದ್ದು ಇರುತ್ತದೆ. ಪ್ರತಿ ವರ್ಷ ನೂರಕ್ಕೆ ನೂರರಷ್ಟು ಸಾಲ ಮರುಪಾವತಿಸಲಾಗಿದೆ. ಇನ್ನು ವ್ಯಾಪಾರ ವ್ಯವಹಾರ. ನಮ್ಮ ಸಂಸ್ಥೆಯ ವತಿಯಿಂದ ಸರ್ಕಾರದ ಪಡಿತರ ವ್ಯವಸ್ಥೆಯನ್ನು ನಿರ್ವಹಿಸುತ್ತಿದ್ದು, ಅದೇ ರೀತಿ ಗೊಬ್ಬರ ಹಾಗೂ ಕೀಟನಾಶಕಗಳ ವ್ಯಾಪಾರ ಮಾಡಲಾಗುತ್ತಿದೆ. ಪ್ರಸಕ್ತ ವರ್ಷ ರೂಪಾಯಿ ಎರಡು ಕೋಟಿ ಇಪ್ಪತ್ತೇಳು ಲಕ್ಷ ಮೂವತ್ತೇಳು ಸಾವಿರದ.
ಸಭೆಯ ಪ್ರಾರಂಭದಲ್ಲಿ ವೇದಿಕೆ ಮೇಲೆ ಉಪಸ್ಥಿತ ಗಣ್ಯಮಾನ್ಯರ ಅಮೃತಹಸ್ತದಿಂದ ದೀಪ ಪ್ರಜ್ವಲನೆಯನ್ನು ನೆರವೇರಿಸಿ ಚಾಲನೆ ನೀಡಲಾದ ಸಂಘದ ಸಭೆಯಲ್ಲಿ ಶ್ರೀ ಅಪ್ಪಾಸಾಹೇಬ ಪಾಟೀಲ ಇವರು ದತ್ತಸಕ್ಕರೆ ಕಾರ್ಖಾನೆಯ ಸಂಚಾಲಕರಾಗಿ ಆಯ್ಕೆಯಾಗಿದ್ದಕ್ಕೆ ಅವರ ಸತ್ಕಾರವನ್ನು ಮಾಡಲಾಯಿತು. ಕರ್ನಾಟಕ ರೈತ ಸಂಘದ ಮುಖಂಡರು ರಮೇಶ್ ಪಾಟೀಲ ಮತ್ತು ರೈತರ ಪರವಾಗಿ ಶ್ರೀ ಪ್ರಶಾಂತ್ ಪಾಟೀಲ ಇವರನ್ನು ಸತ್ಕರಿಸಲಾಯಿತು. ಆದರ್ಶ ಪತ್ರಕರ್ತ ಪ್ರಶಸ್ತಿ ಪಡೆದ ಶ್ರೀ ರಂಗರಾವ್ ಬನ್ನೆ ಇವರನ್ನು ಸಂಘದ ವತಿಯಿಂದ ಸತ್ಕರಿಸಲಾಯಿತು. ಸಿಎ ಪದವಿ ಉತ್ತೀರ್ಣ ಸ್ನೇಹಲ್ ಕಮತೆ, ಸ್ವರಾಲಿ ಚೌಗಲೆ ಜೊತೆಗೆ ಗರಿಷ್ಠ ಅಂಕಗಳನ್ನು ಗಳಿಸಿ ಉನ್ನತ ಶ್ರೇಣಿ ಪಡೆದ ಶಾಲಾ ವಿದ್ಯಾರ್ಥಿಗಳ ಗೌರವ ಸತ್ಕಾರವನ್ನು ಮಾಡಲಾಯಿತು.
ಈ ವೇಳೆ ಸಂಘದ ಮುಖ್ಯ ಕಾರ್ಯನಿರ್ವಾಹಕರಾದ ಶ್ರೀ ರಾಜಗೌಡ ಪಾಟೀಲ ಇವರಿಂದ ಸಂಘದ ಸವಿಸ್ತಾರ ವಾರ್ಷಿಕ ವರದಿ ವಾಚನವನ್ನು ಮಾಡಲಾಯಿತು. ಜೊತೆಗೆ ಉಪಸ್ಥಿತರಿಂದ ಅನುಮೋದನೆ ನೀಡಲಾಯಿತು. ಒಟ್ಟಾರೆಯಾಗಿ ಸಂಘದ ಅಭಿವೃದ್ಧಿ ದೃಷ್ಟಿಯಿಂದ ರೈತರು ಮತ್ತು ಸಂಘದ ನಡುವಿನ ಹಿತಚರ್ಚೆಯಲ್ಲಿ ಜರುಗಿದ ಸಂಘದ ವಾರ್ಷಿಕ ಮಹಾಸಭೆಯಲ್ಲಿ ಉಪಾಧ್ಯಕ್ಷೆ ಸೌ ರಂಜನಾ ಶೀತಲ್ ಮುರಾಬಟ್ಟೆ, ಸಂಘದ ಸದಸ್ಯರು ಸುನೀಲ್ ಪಾಟೀಲ, ಸಚಿನ್ ಕೆಸ್ತೆ, ಸುದರ್ಶನ್ ಮುರಾಬಟ್ಟೆ, ಭರತ್ ಕುರವ, ಅಮೋಲ್ ಮುರಾಬಟ್ಟೆ, ಚಂದ್ರಕಾಂತ ಪಾಟೀಲ, ಇಂದ್ರಾಯಣಿ ಬಾಳೇಶ ಮಾನೆ, ರಾಜೇಂದ್ರ ಮಾನೆ, ಅಶ್ವಿನಿ ಸುಹಾಸ ಮಮದಾಪುರೆ, ಶ್ರೀಧರ್ ಮೇಗೇರಿ, ಲೆಕ್ಕ ಪರಿಶೋಧಕರು ಶ್ರೀ ಕಿಶೋರ್ ಬಾಳಿ ಜೊತೆಗೆ ಸಂಘದ ಅಧಿಕಾರಿಗಳು, ಸಿಬ್ಬಂದಿಗಳು ಮತ್ತು ರೈತ ಬಾಂಧವರು ಉಪಸ್ಥಿತರಾಗಿದ್ದರು. ಸಮಾಜ್ ಕಾರ್ಯ ನ್ಯೂಸ್ಗಾಗಿ ಭೋಜದಿಂದ ಸಂಪಾದಕರು ಸಂದೀಪ್ ಕುರುಂದವಾಡೆ.